ಉತ್ತರ ಕನ್ನಡದಲ್ಲಿ ಮಳೆಯ ಅವಾಂತರಗಳು ನಿಲ್ತಾ ಇಲ್ಲ. ಮಕ್ಕಳು ಮತ್ತು ವಿದ್ಯಾರ್ಥಿಗಳು ಸಾಕಷ್ಟು ಆತಂಕದಲ್ಲಿ ಇಲ್ಲಿ ಬದುಕ್ತಾ ಇದ್ದಾರೆ. ಪ್ರತಿನಿತ್ಯ ಅಂದ್ರೆ ಮಳೆಗಾಲ ಬಂತಂದ್ರೆ ಪ್ರತಿನಿತ್ಯ ಇಲ್ಲಿ ಒಳಗಡೆ ಬರಬೇಕಾದ್ರೆ ಇವರಿಗೆ ಭಯ ಆಗುತ್ತೆ. ಯಾಕಂದ್ರೆ ಪ್ರತಿ ವರ್ಷ ಇಲ್ಲಿನ ನೀರಿನ ಹರಿವು ಹೆಚ್ಚಾದಂತೆ ಇಲ್ಲಿ ಆ ಕೊರೆದು ಅಂದ್ರೆ ಈ ಒಂದು ಪ್ರದೇಶ ಕುಸಿದು ಈ ಒಂದು ಆ, ಕಟ್ಟಡಕ್ಕೆ ಹಾನಿಯಾಗುವ ಒಂದು ಸಾಧ್ಯತೆ ಇದೆ. ಹೀಗಾಗಿ ಇಲ್ಲಿನ ಆತಂಕದ ಬಗ್ಗೆ ಶಾಲ್ ಈ ಕಾಲೇಜಿನ ಪ್ರಾಂಶುಪಾಲರು ಇರ್ಬೋದು ಮತ್ತೆ ಇಲ್ಲಿನ ಸಿಬ್ಬಂದಿಗಳು ಏನ್ ಹೇಳ್ತಾರೆ ಕೇಳೋಣ. ಸರ್, ಎಷ್ಟು ವರ್ಷದಿಂದ ಈ ಒಂದು ಸಮಸ್ಯೆ, ಯಾರ್ಯಾರಿಗೆಲ್ಲ ನೀವು ಗಮನಕ್ಕೆ ತಂದ್ರಿ ಅಂತ ಹೇಳಿ?
ಆ, ನೋಡಿ, ಇದು ನಮ್ಮ ಸಂಸ್ಥೆ ಸ್ಟಾರ್ಟ್ ಆಗಿರೋದು ಎರಡ್ ಸಾವಿರದ ಒಂಬತ್ತರಲ್ಲಿ ಸ್ಟಾರ್ಟ್ ಆಗಿರುತ್ತೆ. ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೂ ನಾವು ಎ ಪಿ ಎಂ ಸಿ ಕಟ್ಟಡದಲ್ಲಿ ಬಾಡಿಗೆ ಆ, ರೂಪದಲ್ಲಿ ಇದ್ವಿ. ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತು ಕಟ್ಟಡ ಕಂಪ್ಲೀಟ್ ಆದ್ಮೇಲೆ ಸರ್ಕಾರಿ ಪಾಲಿಟೆಕ್ನಿಕ್ ಕಟ್ಟಡವನ್ನು ಸಾಲ್ಗಾಂವ್ ಇಲ್ಲಿಗೆ ಶಿಫ್ಟ್ ಶಿಫ್ಟ್ ಮಾಡ್ಕೊಳ್ತೀವಿ ಎರಡ್ ಸಾವಿರದ ಇಪ್ಪತ್ತಕ್ಕೆ. ನಂತರ ಏನಿದೆ, ಎರಡ್ ಸಾವಿರದ ಇಪ್ಪತ್ತೊಂದರ ತನಕ ಪ್ರಾಬ್ಲಮ್ ಇರಲಿಲ್ಲ. ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸುರಿದು ನಿಮ್ಗೆಲ್ಲ ಗೊತ್ತಿರ್ಬೋದು. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಏನ್ ಧಾರಾಕಾರ ಮಳೆ ಸುರಿತು, ಮುಂಡಗೋಡಲ್ಲಿ ಬಹಳಷ್ಟು ಕಡೆ ಆ, ಕಡೆ ಹಾನಿ ಆಯ್ತು. ಅದರಿಂದ ಅಲ್ಲಿ ನಮ್ಮ ಕಾಲೇಜ್ ಕಟ್ಟಡದಲ್ಲೂ ಕೂಡ ಬಹಳಷ್ಟು, ನಮ್ಮ ಕಾಲೇಜ್ ಸರೌಂಡಿಂಗ್ ಕೂಡ ಬಹಳಷ್ಟು ಹಾನಿ ಆಯ್ತು ಅದರಿಂದ. ಸೊ ನಮ್ಮ ಸಂಸ್ಥೆ ದಕ್ಷಿಣ ದಿಕ್ಕಲ್ಲಿ ಈ ಜೋಗೇಶ್ವರ ಹಳ್ಳ ಏನಿದೆ ಅದು ಹರಿಯುತ್ತೆ. ಆ ದಕ್ಷಿಣ ದಿಕ್ಕಲ್ಲಿ ಹರಿಯುವಂತ ಹಳ್ಳ ಅದು ಫಸ್ಟ್ ಕಿರಿದಾಗಿತ್ತು. ಸೊ ಆ ಮಳೆ, ಧಾರಾಕಾರ ಮಳೆ ಮಳೆಯಿಂದಾಗಿ ಆ ಸಾಯಿಲ್ ಎರೋಜನ್ ಆಗಿ ಮಣ್ಣಿನ ಸವೆತ ಉಂಟಾಗಿ ಆ ಕಾಲುವೆ ಏನಿದೆ, ನಾಲ ಏನಿದೆ ಅದು ವೈಡ್ನಿಂಗ್ ಆಗ್ತಾ ಆಗ್ತಾ ಬಂದ್ಬಿಟ್ಟು ಸಂಸ್ಥೆ ಫೌಂಡೇಶನ್ ತನಕ ಬಂದ್ ನಿಂತಿದೆ ಈಗ. ಸೊ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನಾನು ಈ ಪ್ರೆಸೆಂಟ್ ಅವಾಗಿನ ಸಿಚುವೇಶನ್ ಹೇಳ್ತಿರೋದು. ಅದಾದ್ಮೇಲಿಂದ ಆ, ನೆ- ಪ್ರತಿ ಮಳೆಯಲ್ಲೂ ಇದೇ ಸಿಚುವೇಶನ್ ಇರುತ್ತೆ. ಸೊ ಏನಾಗ್ತದೆ ಅಂತ ಹೇಳಿದ್ರೆ ಸಾಯಿಲ್ ಎರೋಜನ್ ಆಗಿ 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 ಆಲ್ಮೋಸ್ಟ್ ಈಗ ನೀವು ನೋಡಿ ವಿಡಿಯೋ ಮಾಡಿರ್ಬೋದು, ಒನ್ ಫೀ ಆಲ್ಮೋಸ್ಟ್ ಒನ್ ಫೀಟ್ ತನಕ ಬಂದ್ ನಿಂತಿದೆ ಸಮ್ ಪೋರ್ಷನ್ ಅಲ್ಲಿ. ಸೊ ಆಲ್ಮೋಸ್ಟ್ ಇದು ನಿಮಗೆ ವರ್ಕ್ಶಾಪ್ ಕಟ್ಟಡದಿಂದ ಆ, ನಮ್ದು ಡೆಡ್ ಎಂಡ್ ಬ್ಯಾಕ್ ಸೈಡ್ ನಮ್ ಸೈಟ್ ಏನ್ ಕಂಪ್ಲೀಟ್ ಆಗುತ್ತೆ ಅಲ್ಲಿ ತನಕ ಆಲ್ಮೋಸ್ಟ್ ಒಂದು ಎಷ್ಟು ಇರ್ಬೋದು, ಒಂದು ತ್ರೀ ಹಂಡ್ರೆಡ್ ಫೀಟ್ ಇರ್ಬೋದು. ಸೊ ಅಲ್ಲಿ ತನಕನೂ ಇದೇ ಪ್ರಾಬ್ಲಮ್ ಇದೆ. ಸೊ ಕೆಲವು ಕಡೆ ವೈಡ್ನಿಂಗ್ ಏನಿದೆ ಹತ್ರ ಇದೆ ಬಿಲ್ಡಿಂಗ್ ಗೆ, ಕೆಲವು ಕಡೆ ದೂರದಲ್ಲಿದೆ. ಸೊ ಇದ್ರ ಇದನ್ನ ನಾವು ಆಲ್ಮೋಸ್ಟ್ ಎಲ್ಲಾ ಇಲಾಖೆಗೂ ಇದ್ರ ಬಗ್ಗೆ ತಿಳಿಸಿದೀವಿ, ಇನ್ಫಾರ್ಮ್ ಮಾಡಿದ್ವಿ.
ಏನ್ ಏನ್ ಹೇಳ್ತಾರೆ ಸರ್ ಈಗ ಎಲ್ಲ ಅಧಿಕಾರಿಗಳನ್ನೆಲ್ಲ ಕೇಳ್ತಾರೆ, ನೀವು ಮನವಿ ಕೊಡ್ತೀರಾ, ಜನಪ್ರತಿನಿಧಿಗಳು ಮನವಿ ಕೊಡ್ತೀರಾ, ಏನ್ ಏನ್ ಹೇಳ್ತಾರೆ ಅಂತ ಹೇಳಿ?
ಸೊ ಇದ್ರದ್ದು ಎಸ್ಟಿಮೇಟ್ಸ್ ಆಗಿದೆ, ಎಸ್ಟಿಮೇಟ್ಸ್ ಎಲ್ಲ ತಗೊಂಡು ಹೋಗಿದ್ದಾರೆ. ಸೊ ರಿಟೈನಿಂಗ್ ವಾಲ್ ಪ್ರಪೋಸ್ ಮಾಡ್ಬೇಕು ಅಂತ ರಿಟೈನಿಂಗ್ ವಾಲ್ ಕೂಡ ಎಸ್ಟಿಮೇಟ್ ಆಗಿದೆ, ಸಂಬಂಧಪಟ್ಟ ಇಲಾಖೆಗಳು ಮಾಡಿ.
ಅಂದ್ರೆ ಏನ್ ಏನ್ ಆಗ್ಬೇಕು ಅಂತ ಹೇಳ್ತೀರಿ ನೀವು?
ಆ, ನಾವು ನಾನೀಗ ಸಿವಿಲ್ ಇಂಜಿನಿಯರ್ ಆಗಿ ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಈ ನಾಲೆ ಈಗ ಎರೋಜನ್ ಏನಿದೆ, retaining wall R C C wall ಅಂತ ಬರುತ್ತೆ, ರಿಟೈನಿಂಗ್ ವಾಲ್. ಸೊ ಅದು ಮಾಡೋದ್ರಿಂದ ಸ್ವಲ್ಪ ಅನ್ಎಕಾನಮಿ ಎಕಾನಮಿ ಇರಲ್ಲ, ಸೊ ಬಹಳಷ್ಟು ಖರ್ಚಾಗ್ಬೋದು. ಸೊ ಅದಕ್ಕೆ ಬೆಸ್ಟ್ ಸೊಲ್ಯೂಷನ್ ಏನಿದೆ ಅಂತ ಹೇಳಿದ್ರೆ, ಜಿಯಾಲಜಿಕಲ್ ಎಕ್ಸ್ಪರ್ಟ್ಸ್ ಬಂದು ಅವರು ಒಂದು ಬೆಸ್ಟ್ ಸೊಲ್ಯೂಷನ್ ಕೊಡ್ಬೋದು. ಏನಂತ ಹೇಳಿದ್ರೆ, ಸೊ ಈ ನಾಲ ಏನಿದೆ ಈಗ ದೊಡ್ಡದಾಗಿದೆ, ಅದಕ್ಕೆ ಸಾಯಿಲ್ ಫಿಲ್ ಅಂತ ಮಣ್ಣು ಫಿಲ್ಲಿಂಗ್ ಅಂತ ಮಾಡ್ತಾರೆ, ಸಾಯಿಲ್ ಬ್ಯಾಂಕಿಂಗ್ ಅಂತ ಹೇಳ್ತಾರೆ. ಆ ಮಣ್ಣ ಫಿಲ್ಲಿಂಗ್ ಮಾಡ್ಬಿಟ್ಟು ನಾಲದ್ ವಿಡ್ತ್ ಏನಿದೆ ಅದನ್ನ ಕಡಿಮೆ ಮಾಡ್ಬಿಟ್ಟು ಆಮೇಲೆ ಪಿಚ್ಚಿಂಗ್ ಅಂತ ಮಾಡ್ತಾರೆ, ಸ್ಟೋನ್ ಪಿಚ್ಚಿಂಗ್ ಅಂತ ಮಾಡ್ತಾರೆ. ಸೊ ನೀವು ನೋಡಿರ್ಬೋದು ಡ್ಯಾಮ್ ಇನ್ ಸರೌಂಡಿಂಗ್ಸ್ ಡ್ಯಾಮ್ ಬಂಡ್ ಅಂತ ಹೋಗುತ್ತೆ, ಅದ್ರದ್ದು ಪಿಚ್ಚಿಂಗ್ ಅಂತ ಮಾಡಿರ್ತಾರಲ್ಲ, ಅದೇ ತರ ಇಲ್ಲೂ ಕೂಡ ಮಣ್ಣ ಫಿಲ್ ಮಾಡ್ಬೇಕಾಗತ್ತೆ. ಮಣ್ಣನ್ನ ಫಿಲ್ ಮಾಡಾದ್ಮೇಲೆ ಅದಕ್ಕೆ ಸ್ಟೋನ್ ಪಿಚ್ಚಿಂಗ್ ಅಂತ ಹೇಳಿ ಮಾಡ್ತಾರೆ. ಸ್ಟೋನ್ ಪಿಚ್ಚಿಂಗ್ ಅಂತ ಮಾಡಿದ್ರೆ ಅದು ನೀರ್ ಆಲ್ಮೋಸ್ಟ್ ಆಗಿ ಯಾವ ಮಣ್ಣನ್ನು ಕೊರೆಯಲ್ಲ, ಅದ್ರ ಪಾಟಿಗೆ ಅದು ಹರಿದೋಗುತ್ತೆ. ಮತ್ತೆ ನೆಕ್ಸ್ಟ್ ಸಂಸ್ಥೆಯ ಮುಂಭಾಗ ಏನ್ ಮೇನ್ ಎಂಟ್ರೆನ್ಸ್ ಇದೆ, ಅಲ್ಲಿ ಮೇನ್ ಸಿರ್ಸಿ ರೋಡ್ ಇಂದ ನಮ್ದು ಕಟ್ಟಡಕ್ಕೆ ಎಂಟ್ರೆನ್ಸ್ ಬರುತ್ತಲ್ಲ, ಅಲ್ಲಿ ಒಂದು ಬ್ರಿಡ್ಜ್ ಕೂಡ ಆಗ್ಬೇಕಾಗಿದೆ. ಸಣ್ಣ ಒಂದು ಫುಟ್ ಬ್ರಿಡ್ಜ್ ಅಂತ ಹೇಳ್ತಾರೆ, ಅದು ಒಂದು ಟೆನ್ ಫೀಟ್ ಇಂದ ಬ್ರಿಡ್ಜ್ ಕೂಡ ಆಗ್ಬೇಕಾಗತ್ತೆ. ಅದಾದ್ಮೇಲೆ ಅಲ್ಲೇ ಒಂದು ಹಾಸ್ಟೆಲ್ ಕಟ್ಟಡ ಇದೆ. ಆ ಹಾಸ್ಟೆಲ್ ಕಟ್ಟಡಕ್ಕೂ ಅಷ್ಟೇ ನಾಲಾ ಬಂದ್ಬಿಟ್ಟು ಅಲ್ಲಿ ಹಾಸ್ಟೆಲ್ ಕಟ್ಟಡದ ಆಲ್ಮೋಸ್ಟ್ ಫೌಂಡೇಶನ್ ಹತ್ರನೇ ಬಂದ್ಬಿಟ್ಟಿದೆ ನಾಲ. ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಆರ್ ಸಿ ಸಿ ವಾಲೇ ಆಗ್ಬೇಕಾಗುತ್ತೆ. ಆರ್ ಸಿ ಸಿ ವಾಲ್ ಆಗ್ಬೇಕು, ಅಲ್ಲಿ ನೆಕ್ಸ್ಟ್ ಸಾಯಿಲ್ ಫಿಲ್ ಮಾಡ್ಬೇಕು, ಮತ್ತೆ ಅಲ್ಲೂ ಕೂಡ ಪಿಚ್ಚಿಂಗ್ ಆಗ್ಬೇಕಾಗಿದೆ. ಸೊ ಎರಡು ದಿಕ್ಕಿನಲ್ಲೂ ನಮ್ ಸಂಸ್ಥೆ ಮುಂಭಾಗದಲ್ಲೂ ಮತ್ತೆ ದಕ್ಷಿಣ ದಿಕ್ಕಿನಲ್ಲೂ ಎರಡೂ ಚಾನಲ್ ಹರಿದ್ಕೊಂಡು ಹೋದ್ರಿಂದ ನೆಕ್ಸ್ಟ್ ಕಟ್ಟಡಕ್ಕೆ ಏನಾದ್ರು ಹಾನಿ ಉಂಟಾಗ್ಬೋದು ಅಂತ ಹೇಳಿ ನಾವು ಅಭಿಪ್ರಾಯ ಪಡ್ತೀವಿ.
ಏನು ಇಲ್ಲಿನ ಮಳೆ ಅಂದ್ರೆ ಮಳೆಗಾಲದಲ್ಲಿ ಪ್ರತಿ ವರ್ಷದ ಮಳೆಗಾಲದಲ್ಲಿ ಜೋರು ಮಳೆ ಬಂತಂದ್ರೆ ಅಲ್ಲೇ ಈ ಒಂದು ಹಳ್ಳ ಏನು ತುಂಬಿ ಹರಿತಾ ಹರಿಯುವಂತ ಸಂದರ್ಭದಲ್ಲಿ ನಾವಿಲ್ಲಿ ಒಳಗಡೆ ಬರ್ಲಿಕ್ಕೇನೆ ನಮಗೆ ಭಯ ಆಗ್ತಿದೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ಸರ್ಕಾರ ಈ ಬಗ್ಗೆ ಒಂದು ಕ್ರಮ ಕೈಗೊಳ್ಳಬೇಕು, ತಕ್ಷಣವೇ ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಗಳನ್ನ ಮಾಡಬೇಕು, ತಡೆಗೋಡೆ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನ ಇಲ್ಲಿನ ಆ ಕಾಲೇಜಿನ ಶಿಕ್ಷಕ ವೃಂದ ಇರ್ಬೋದು ಮತ್ತೆ ಪ್ರಾಂಶುಪಾಲರು, ವಿದ್ಯಾರ್ಥಿಗಳೆಲ್ಲರೂ ಹೇಳ್ತಾ ಇದ್ದಾರೆ. ವಿನಾಯಕ್ ಜೊತೆ ಸಂತೋಷ್ ಶೆಟ್ಟಪ್ಪನವರು.